ನೇರ ವಿಷಯಕ್ಕೆ ಬರ್ತೇನೆ. ಕಾಶ್ಮೀರದಲ್ಲಿ ಹತ್ಯೆಗೀಡಾದ ಶಿವಮೊಗ್ಗದ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ಮಾಧ್ಯಮಗಳಿಗೆ ಮೊನ್ನೆ ಮೊನ್ನೆ ಹೇಳಿಕೆ ನೀಡಿದರು. ಧರ್ಮ ಕೇಳಿ ಕೊಂದದ್ದನ್ನು ನಾನು ನೋಡಿಲ್ಲ ಎಂದವರು ಈ ಸಂದರ್ಭದಲ್ಲಿ ಹೇಳಿಕೆ ನೀಡಿದರು. ಆದರೆ ನಾನು ಹೋಟೆಲಿಗೆ ಬಂದ ಬಳಿಕ ಕೆಲವರು ನನ್ನಲ್ಲಿ ಹಾಗೆ ಹೇಳಿದ್ರು ಎಂದು ಕೂಡ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದನ್ನು ಬೇರೆ ಬೇರೆ ಮಾಧ್ಯಮಗಳು ಪ್ರಕಟಿಸಿವೆ. ಪವರ್ ಟಿವಿಯ ಫೇಸ್ಬುಕ್ ಪುಟದಲ್ಲಿ ಪ್ರಕಟವಾದ ಇವರ ಹೇಳಿಕೆಗೆ ಬಂದ ಕಮೆಂಟ್ಗಳು ಹೇಗಿವೆ ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ದೇಶವನ್ನು ಪ್ರೀತಿಸ್ತೀವಿ, ಧರ್ಮವನ್ನು ಪ್ರೀತಿಸ್ತೀವಿ ಎಂದು ಹೇಳುವವರಲ್ಲಿ ಎಂತೆಂಥ ಕೊಳಕರು ಇರ್ತಾರೆ, ಎಂತೆಂಥ ಕ್ರೂರಿಗಳಿರ್ತಾರೆ ಅನ್ನೋದಕ್ಕೆ ಈ ಕಮೆಂಟ್ಗಳೇ ಸಾಕ್ಷಿ. Over to comments. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಜೀವ ಬೆದರಿಕೆ ಒಡ್ಡಿ ಈ ರೀತಿ ಹೇಳಿಕೆ ಕೊಡಿಸಿರ್ತಾರೆ ಬಿಡಿ. ಇಲ್ಲ, ಸಿದ್ದಣ್ಣನ ಕಡೆಯವರು ನಿಮ್ಮ ಗೃಹಲಕ್ಷ್ಮಿ ಭಾಗ್ಯ ನಿಲ್ಲಿಸ್ತೀವಿ ಅಂತ ಹೆದರ್ಸಿರ್ಲೂಬಹುದು. ಅಶ್ವಥ್ ನಾರಾಯಣರಾವ್. ಕತ್ತೆಗೆ ವಯಸ್ಸಾದಂತೆ ವಯಸ್ಸಾಗಿದೆ ಅಷ್ಟೇ. ಮಹದೇಶ್ ಗೌಡ. ಪಾಪ karnataka ಸರ್ಕಾರ ಧಮಕಿ ಹಾಕಿದೆ ಅಂತ ಈ ಸಮಯದಲ್ಲಿ ಗೊತ್ತಾಗುತ್ತೆ. ಮುರಳಿ ರೆಡ್ಡಿ. 10 ಲಕ್ಷದ ಆಸೆಗಾಗಿ ಸುಳ್ಳು ಹೇಳಬೇಡಿ. ಸುಭಾಷ್ ಹಳೆಗಟ್ಟಿ. ಈ ಅಮ್ಮ ಟಿವಿಯಲ್ಲಿ ಇಂಟರ್ವ್ಯೂ ಕೊಡೋದು ನೋಡಿದ್ರೆ ಮುಂದೆ ರಾಜಕೀಯಕ್ಕೆ ಬರುವ ಲಕ್ಷಣ ಕಾಣುತ್ತೆ. ಮನೆಯಲ್ಲಿ ಒಬ್ರು ಸತ್ತಿದ್ರೂ ನೀವು ಈ ಥರ ಸಂದರ್ಶನ ಕೊಡ್ತಾ ಇದ್ದೀರಲ್ಲ, ನಿಮ್ಮನ್ನ ಮೆಚ್ಚಬೇಕು ಬಿಡಿ. ತೇಜಸ್ ಗೌಡ. ದಿನ ಸುದ್ದಿಯಲ್ಲಿರಬೇಕು ಎಂದ್ರೆ ಹೀಗೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇರಬೇಕು. ಪ್ರೇಮ್ ಸೂರಿಂಜೆ. ಇವಳಿಗೆ ಗುಲಾಮರು ಕೊಡುವ ಕಕ್ಕ ಇಷ್ಟ ಇರಬೇಕು, ಅದಕ್ಕೆ ಈ ರೀತಿ ಮಾತನಾಡುತ್ತಿದ್ದಾಳೆ. ಹರೀಶ್ ಬಾಬು GK ಗೌಡ್ರು. ಇವಳು congress ಇನ ಕೂಸು. ಒಂದ್ ವಿಷಯ ನೆನಪಲ್ಲಿಟ್ಕೋ, ನೀನು congress ನ, ಅದರಲ್ಲೂ ಮುಲ್ಲಾಗಳ ಬಕೆಟ್ ಅಂದ್ರೂ ನಿನ್ನನ್ನು ನಿನ್ನ ಮನೆಯ ಗಂಡಸರನ್ನು ಧರ್ಮ ನೋಡಿಯೇ ಕೊಲ್ಲೋದು. ಗಣೇಶ್ ಕುಮಾರ್. ನೆಕ್ಸ್ಟ್ congress ನಿಂದ ಟಿಕೆಟ್ ಪಕ್ಕಾ. ಹೇಮಂತ್ ಕುಡುಪಾಜೆ. ಸಂತೋಷ್ ಲಾಡ್ ಡೀಲ್ ಮಾಡ್ಬಿಟ್ಟವನೇ ಅವಳನ್ನ. ವಿಶ್ವನಾಥ್ ವಿಶ್ವ. ನೀನು congress ಗೆ ಹುಟ್ಟಿದ್ದೀಯಾ? ವೆಂಕಪ್ಪ ಅಪ್ಪ. ರಾಜ್ಯ congress ನಿಂದ ಮಿಠಾಯಿ ಸಿಕ್ಕಿರ್ಬೋದು. ಪ್ರಸನ್ನ DM. ಅಮ್ಮ ತಾಯಿ, ನಿನ್ನ ಪ್ರಾಬ್ಲಮ್ ಇದೆ, ಆದರೆ ರಾಜಕೀಯ ಯಾಕೆ? ಮಂಜುಳಾ ಪಿ ಸ್ವಾಮಿ. ಮಂಗಳೂರಿನ ಒಬ್ಬ congress ಶಾಸಕ ಭೇಟಿ ನೀಡಿದ ಬಳಿಕ ಈಕೆಯ ವರಸೆ ಬದಲಾಗುತ್ತಿದೆ. ಆದರ್ಶ್ ಸನಿಲ್. ತಾಯಿ ಸುಮ್ಮನೆ ಮನೆಯಲ್ಲಿದ್ದು ಬಿಡು, ಈ ಚಾನೆಲ್ನವರು ದಿವಸ ಒಂದು ಕೇಳಿದ್ರೆ ನೀವು ಹೇಳ್ತಾ ಹೋದ್ರೆ ಅದಕ್ಕೆ ಬೆಲೆ ಇಲ್ಲ. ಓಂ ಶರಣು. ಸಿದ್ರುಲ್ಲಾ ಎಷ್ಟು ಕೊಟ್ಟ? ಇಲ್ಲ ಲಾಡು ಕೊಟ್ಟಿದ್ನ. ಹೇಮಂತ್ ಕುಡುಪಾಜೆ. ಇಂಥ ಹೇಳಿಕೆ ಕೊಡಲು ಎಷ್ಟು ಹಣ ಪಡೆದುಕೊಂಡಿದ್ದಿ? ಪ್ರೊಫೆಸರ್ ಹರಿಕೃಷ್ಣ ಭಟ್. ಯಾವುದೋ ಸೂಟ್ ಕೇಸ್ ಹೋಗಿರೋ ಹಾಗಿದೆ. ಪೃಥ್ವಿ ಹಿಂದೂ. ನೀನ್ ಬಿಡು, ಗೊತ್ತಾಯ್ತು ಏನು ಅಂತ. ಸರ್ಕಾರ ದುಡ್ಡು ಕೊಡುತ್ತೆ, ತಗೊಂಡು ಆರಾಮಾಗಿರು. ನಮೋ ವಿಜಯರೆಡ್ಡಿ. ಮೀಡಿಯಾದವರು ಸ್ವಲ್ಪ ದುಡ್ಡು ಕೊಟ್ಟು ನಾವು ಹೇಳಿದ ಹಾಗೆ ಹೇಳಿ ಅಂತ ಹೇಳಿದ್ದಾರೆ. ಸೊ ಒಂದೊಂದು ಸಾರಿ ಒಂದೊಂದು ಹೇಳ್ತಾಳೆ. ಥೂ. ಯಶವಂತ್ ಪಾಲ್. ನಿಮ್ಮ ಮುಖದಲ್ಲಿ ಸ್ವಲ್ಪ ಫೀಲಿಂಗ್ ಇಲ್ಲ ಬಿಡು. ಶರಣು ಶರಣು. ಮಿಂಡ್ರಿ ಆಗ್ಲೇ ಹೇಲ್ ತಿಂದ್ಲು. ಚಿದಾನಂದ.
ತನ್ನ ಪತಿಯನ್ನ ಆಗಷ್ಟೇ ಕಳಕೊಂಡು ದುಃಖದಲ್ಲಿರುವ ಓರ್ವ ಹೆಣ್ಮಗಳಿಗೆ ದೇಶಭಕ್ತರಂತೆ ಫೋಸು ಕೊಡುವವರು ಮಾಡಿರುವ ಕಮೆಂಟ್ಗಳಿವು. ತಾವು ಬೆಂಬಲಿಸುವ ಸರ್ಕಾರದ ಪರವಾಗಿ ಹೇಳಿಕೆ ಕೊಡದಿದ್ರೆ ಇವರು ಎಂಥ ಭಾಷೆಯನ್ನು ಬಳಸಬಲ್ಲರು, ಯಾರನ್ನೂ ದೇಶದ್ರೋಹಿ ಮಾಡಬಲ್ಲರು? ಎಲ್ಲಿಯವರೆಗೆ ಅಂದರೆ ಹತ್ಯಾಕಾಂಡವನ್ನು ಕಣ್ಣಾರೆ ಕಂಡ ಪಲ್ಲವಿಯನ್ನು ಇವರು ಅತ್ಯಂತ ನೀಚ ಕೊಳಕು ಭಾಷೆಯಲ್ಲಿ ಹಂಗಿಸಬಲ್ಲರು. ಇನ್ನೂ ಆಘಾತದಿಂದ ಹೊರಬರದ ಹೆಣ್ಮಗಳ ಬಗ್ಗೆ ಹೀಗೆ ಕೊಳಕಾಗಿ ಪ್ರತಿಕ್ರಿಯಿಸುವವರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಪ್ರತಿಯೊಬ್ಬರನ್ನು ಹುಡುಕಿ ಹುಡುಕಿ ಕಾನೂನಿನ ಕೈಗೆ ಒಪ್ಪಿಸಬೇಕು. ಇಷ್ಟೇ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.